ಆಮೇಲೆ ಅದ್ರ ಬೆಳೆ ಅದ್ರ ಕಳಿ ತೆಗಿಯೋದಾಗ್ಲಿ ಅದೆಲ್ಲಾ ಖರ್ಚನ್ನು ಒಂದು ವರ್ಷ ನಂತರ ತೆಗಿಬೇಕಾಗ್ತೈತಿ. ಹೀಗಾಗಿ ರೈತರೆಲ್ಲ ಸಾಲ ಮಾಲ ಮಾಡಿ ಮಾಡಿರ್ತಾರು. ಹೀಗಾಗಿ ಇಷ್ಟೆಲ್ಲ ಆದ್ರೂ ಒಂದು ವರ್ಷ ಆದ ನಂತರ ಫ್ಯಾಕ್ಟ್ರಿಗೆ ಕಳಿಸಿದ ನಂತರ ಕಬ್ಬಿನ ಬೆಲೆ ಬೆಂಬಲ ಬೆಲೆ ಸಿಗ್ತಾ ಇಲ್ಲ. ಹೀಗಾಗಿ ಒಂದು ಬೆಂಬಲ ಬೆಲೆಯನ್ನು ಕೊಡಬೇಕಾಗಿ ವಿನಂತಿ.
चल बात करो तुम्हारे वकील संघ की तरफ से सर सर
ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ರೈತ ಸಂಘ ತಮ್ಮ ರೈತರ ಬೇಡಿಕೆಗಳನ್ನ ಕೇಳಿ ನಮ್ಮ ಜಿಲ್ಲೆಯಾದ್ಯಂತ ಎಲ್ಲ ಕಡೆ ರೈತರು ಸ್ಟ್ರೈಕ್ ಅನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಇವತ್ತಿನ ದಿವಸ ವಕೀಲರ ಸಂಘದ ಎಲ್ಲ ಸದಸ್ಯರು ನಾವು ರೈತರಿಗೆ ಬೆನ್ನ ಬೆನ್ನಾಗಿ ರೈತರಿಗೆ ಸಹಾಯ ಮಾಡುವ ದೃಷ್ಟಿಯಿಂದ ಮತ್ತು ರೈತಾಪಿ ಕುಟುಂಬದ ವಕೀಲರು ಇರುವುದರಿಂದ ನಾವೆಲ್ಲರೂ ಈ ಬಂದ್ ಕರೆಗೆ ನಾವು ಬೆಂಬಲವನ್ನ ಸೂಚಿಸಿ ಇವತ್ತು ನಮ್ಮ ವಕೀಲರ ಕೆಲಸವನ್ನ ಎಲ್ಲವನ್ನು ಸ್ಥಗಿತ ಮಾಡಿ ನಾವು ಇವತ್ತಿನ ದಿವಸ ರೈತರಿಗೆ ಬೆಂಬಲವನ್ನ ಸೂಚಿಸ್ತಾ ಇದ್ದೀವಿ. ಸರ್ಕಾರ ರೈತರು ಕೇಳ್ತಕ್ಕಂತ ಅವರ ಬೇಡಿಕೆಗಳನ್ನ ಕೊಡದೆ ಹೋದರೆ ಅನಿರ್ದಿಷ್ಟಾವಧಿಗೆ ಅವರೊಂದಿಗೆ ನಾವು ಇರ್ತೀವಿ ಅನ್ನುವಂತ ಈ ಮಾತನ್ನ ಈ ಸಂದರ್ಭದಲ್ಲಿ ವಕೀಲರ ಸಂಘದ ಪರವಾಗಿ ನಾನು ಹೇಳಲು ಇಚ್ಛೆ ಪಡುತ್ತೇನೆ. ನಂತರ ವಕೀ ರೈತರು ಈ ದೇಶದ ಬೆನ್ನೆಲುಬು ಅಂತೇಳಿ ನಾವು ಹೇಳ್ಕೊತ ಬರ್ತಾ ಇದ್ದೀವಿ. ಆದ್ರೆ ರೈತ ಬೆಳೆದಂತ ಬೆಳೆಗೆ ಯಾವುದೇ ರೀತಿಯ ಬೆಲೆಯನ್ನ ನಿಗದಿ ಮಾಡದೆ ಶೋಷಣೆಗೆ ಒಳಪಡ್ತಕ್ಕಂತ ಯಾವ್ದಾದ್ರು ಸಮಾಜ ಇದ್ರ ಅದು ರೈತ ಸಮಾಜ ಅನ್ನೋದನ್ನ ಇಲ್ಲಿ ಸ್ಪಷ್ಟವಾಗಿ ಕಂಡು ಬರತ್ತೆ. ಯಾಕಪ್ಪ ಅಂತಂದ್ರೆ ನಾವು ಒಂದ್ ನೋಡ್ತೇವೆ, ನಾವು ನಾವು ತೊಡ್ತಕ್ಕಂತ ಕಾಲಾಗಿನ ಚಪ್ಪಲಿ ಶೋರೂಮ್ದಾಗ ಇಟ್ಟಕೇಶನ್ ಮಾರಾಟ ಮಾಡ್ತಾರ. ಆದ್ರೆ ನಾವು ಬೆಳೆದಕ್ಕಂತ ಬೆಳೆಯನ್ನ ರೋಡ್ ಮೇಲೆ ಧೂಳದಾಗ ಇಟ್ಟಕೇಶನ್ ಮಾರಾಟ ಮಾಡುವಂತ ಪರಿಸ್ಥಿತಿ ನಮ್ಮ ಅನ್ನಕ್ಕೆ ಬಂದೈತಿ. ಅದಕ್ಕ ಈ ಎಲ್ಲ ಒಂದು ಹೋರಾಟದಿಂದ ಇದನ್ನೆಲ್ಲ ಮುಕ್ತಿ ಪಡಿಬೇಕು. ಮತ್ತ ರೈತ ಸಂಘ ಯಾವತ್ತು ಸ್ಟ್ರೈಕ್ ಮಾಡಿತು ಅಂತಂದ್ರ ಆ ದೇಶದೊಳಗ ಅಲ್ಲಿ ಅನ್ನಕ್ಕ ಕೊರತೆ ಆಕೈತಿ ಅನ್ನೋದನ್ನ ನಾವು ನೆರೆ ದೇಶಗಳನ್ನ ನೋಡಿ ತಿಳ್ಕೊಬೇಕು. ಯಾಕಪ್ಪ ಅಂತಂದ್ರ ನಮ್ಮ ದೇಶದೊಂದಿಗೆ ಬ್ಯಾರೆ ದೇಶದವ್ರ ಬಂದ ಸಹಕಾರ ಕೇಳತ್ತಾರಪ್ಪ ಅಂತಂದ್ರ ಇವ್ರೇನ್ ನಮ್ಮಿಂದ್ರ ರೊಕ್ಕ ಕೇಳನಿಲ್ಲ, ನಮ್ಮಿಂದ್ರ ಅನ್ನ ಕೇಳತ್ತಾರ. ಇದನ್ನ ಸ್ಪಷ್ಟ ತಿಳ್ಕೊಬೇಕು. ರೈತರು ಇಲ್ಲಿ ಬೆಳೆದಂತ ಬೆಳೆಯನ್ನ ಬ್ಯಾರೆ ದೇಶಕ್ಕೆ ಎಕ್ಸ್ಪೋರ್ಟ್ ಮಾಡುವಂತ ಒಂದು ಶಕ್ತಿ ಯಾವ್ದಾದ್ರು ದೇಶ ಹೊಂದೈತೆ ಅಂದ್ರೆ ಅದು ಭಾರತ ಮಾತ್ರ ಒಂದೇ. ಅದಕ್ಕ ಇಂಥ ಒಂದು ರೈತಾಪಿ ಕುಟುಂಬ ಇರುವಂತ ನಮ್ಮ ಭಾರತ ದೇಶದಲ್ಲಿ ರೈತರಿಗೆ ಸರಿಯಾಗಿ ಬೆಲೆ ಇಲ್ಲ, ಅವರಿಗೆ ಸರಿಯಾಗಿ ಔಷಧೋಪಚಾರ ಮತ್ತು ಅವರಿಗೆ ಬೇಕಾದಂತ ಕೀಟನಾಶಕ ವಸ್ತುಗಳ ಸರಬರಾಜಿಲ್ಲ. ನಾವು ಮೊನ್ನೆ ಒಮ್ಮೆ ನ್ಯೂಸ್ ಆಗ ನೋಡಿದ್ವು, ಕಳಪೆ ಮಟ್ಟದ ಯೂರಿಯಾ ಅನ್ನ ಸರಬರಾಜು ಮಾಡತ್ತಾರ. ಇದು ಎಲ್ಲ ಯಾರಿಗಪ್ಪ ಅಂತಂದ್ರೆ ಎಲ್ಲ ರೈತರಿಗೆ ಶೋಷಣೆನ ಆಗತೈತಿ ಹೊರತಾಗಿ ರೈತರ ಪರವಾಗಿ ಇರುವಂತ ಯಾವುದೇ ಸರ್ಕಾರ ಇಲ್ಲ. ಕೇಂದ್ರ ಇರ್ಬೋದು, ರಾಜ್ಯ ಇರ್ಬೋದು, ರೈತರ ಪರವಾಗಿಲ್ಲ. ಅದಕ್ಕಾಗಿ ರೈತರ ಪರವಾಗಿ ಸರ್ಕಾರ ಬರಬೇಕು ಅಂತಂದ್ರ ನಾವು ರೈತರೆಲ್ಲರೂ ಒಗ್ಗಟ್ಟಿನಿಂದ ನಾವು ಒಗ್ಗಟ್ಟಿನಿಂದ ಇದ್ರ ಮಾತ್ರ ನಮಗೆ ತಕ್ಕ ಬೆಲೆ ಸಿಗ್ತೈತಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಮ್ಮ ವಕೀಲರ ಸಂಘ ಯಾವತ್ತೂ ರೈತರ ಬೆನ್ನೆಲುಬಾಗಿ ನಿಲ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ತೋರು ಬಿಲ್ಡಿಂಗ್ ಇದು ತೋರಣ ತೋರ್ ತೋರಣ
ಇದರಲ್ಲಿ ನಾನು ಸಂಕೇಶ್ವರ ನ್ಯಾಯವಾದಿಗಳ ಸಂಘದ ಅಧ್ಯಕ್ಷರಾದಂತಹ ಪರಶುರಾಮ್ ಗಸ್ತಿಯಾದ ನಾನು ಇವತ್ತಿನ ದಿನ ಈ ರೈತರ ಒಂದು ಪ್ರತಿಭೆ ಬಟ್ಟ ಒಗ್ಗಟ್ಟು ಅವರ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಲು ಎಲ್ಲ ವಕೀಲರ ಸಂಘದ ಸದಸ್ಯರ, ಸಂಕೇಶ್ವರ ವಕೀಲರ ಸಂಘದ ಎಲ್ಲ ಸದಸ್ಯರು ಇವತ್ತಿನ ದಿವಸ ನಾವು ನಮ್ಮ ನ್ಯಾಯಾಲಯದ ಕಾರ್ಯಕಲಾಪಗಳನ್ನ ಬದಿಗೊತ್ತಿ ಬಹಳ ಪ್ರಮುಖವಾದಂತಹ ಈ ಒಂದು ಕೆಲಸ ಇರೋ ಕಾರಣಕ್ಕೆ ನಾವು ನಮ್ಮ ನ್ಯಾಯಾಲಯದ ಎಲ್ಲ ಕಾರ್ಯಕಲಾಪಗಳನ್ನು ಬದಿಗೊತ್ತಿ ಇವತ್ತಿನ ದಿವಸ ಸಂಖ್ಯೆ ಹುಕ್ಕೇರಿಯಲ್ಲಿ ಹಮ್ಮಿಕೊಂಡಂತಹ ಈ ಒಂದು ರೈತರ ಪ್ರತಿಭಟನೆಯಲ್ಲಿ ಭಾಗವಹಿಸಲಿಕ್ಕೆ ನಾವು ಮನಸ್ಸೋ ಇಚ್ಛೆಯಿಂದ ಬಂದಿದ್ದೇವೆ. ಯಾಕಪ್ಪ ಅಂತಂದ್ರೆ ಎಲ್ಲಿವರೆಗೆ ರೈತ ಗಟ್ಟಿಮುಟ್ಟಾಗಿದ್ದಾನೋ ನಾವು ಆಹಾರ ತಿಂದು ಬದುಕ್ತೇವೆ ಅನ್ನೋದು ಇದು ಒಂದು ಮಾತು ಮಾತ್ರ ಶತಸಿದ್ಧ. ಎಲ್ಲಿವರೆಗೆ ರೈತರು ತಮ್ಮ ಬೆಲೆಗೆ ಒಳ್ಳೆ ಬೆಲೆ ಸಿಗುದಿಲ್ಲವೋ ಅಲ್ಲಿವರೆಗೆ ಈ ರೈತರು ಎಂದೂ ಉದ್ಧಾರ ಆಗಕ್ಕೆ ಸಾಧ್ಯ ಇಲ್ಲ. ಅದ್ರ ಜೊತೆಗೆ ಒಳ್ಳೆ ಬೆಳೆ ಕೂಡ ಬರಕ್ಕೆ ಸಾಧ್ಯ ಇಲ್ಲ. ರೈತರಿಗೆ ಒಳ್ಳೆ ಬೆಂಬಲ ಬೆಲೆಯನ್ನು ಕೊಟ್ರೆ ಆ ಆ ಬೆಲೆಯನ್ನು ತಗೊಂಡು ಅವ್ರು ಹೆಚ್ಚಿನ ಸಂಖ್ಯೆಯಲ್ಲಿ ಆ ಮುಂದಿನ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಅವರು ಕೃತಕ ಬೆಳೆಯನ್ನು ಮಾಡಬಹುದು, ತಪ್ಪರೆ ಕೀಟನಾಶಕವನ್ನು ಖರೀದಿ ಮಾಡಬಹುದು, ಒಳ್ಳೊಳ್ಳೆ ಔಷಧೋಪಚಾರ ಮಾಡಬಹುದು. ಈಗ ರೈತರಿಗೆ ಒಳ್ಳೆ ಬೆಲೆ ಕೊಟ್ಟಲ್ಲಿ ಒಳ್ಳೆ ಔಷಧಿಗಳನ್ನು ತಗೊಂಡು ಅವ್ರು ಏನಾದರೂ ಉಳುಮೆ ಮಾಡಿದ್ದೆ ಅದರಲ್ಲಿ ಹೆಚ್ಚಿನ ಬೆಳೆ ಬೆಳೆಯುವಂತ ಸಾಧ್ಯತೆ ಇರ್ತದೆ. ಆ ಕಾರಣಕ್ಕೆ ಇವತ್ತಿನ ದಿವಸ ನಾವು ಈ ಒಂದು ರೈತರ ಏನು ಒಂದು ಬೆಂಬಲ ಬೆಲೆ ಸೂಚಿಸಿ ಏನು ಮೂವತ್ತೈದ್ನೂರ ಏನು ಅಂತಾರಲ್ಲ, ಅದು ಮೂವತ್ತೈದ್ನೂರು ಎಲ್ಲೂ ಸಾಲೋದಿಲ್ಲ. ಕನಿಷ್ಠ ಪಕ್ಷ ಮೂರ್ ಸಾವಿರದ ಏಳ್ನೂರು ಏನು ಇವತ್ತು ಕೊಲ್ಲಾಪುರದ ಕೊಡದರು ಆ ಮೂರ್ ಸಾವಿರದ ಏಳ್ನೂರು ಬೆಲೆಯನ್ನ ಪ್ರತಿಯೊಂದು ಟನ್ನಿಗೆ ಸರ್ಕಾರ ನಿಗದಿ ಮಾಡಬೇಕು. ಎಲ್ಲಿವರೆಗೆ ಸರ್ಕಾರ ನಿಗದಿ ಮಾಡೋದಿಲ್ಲ ಅಲ್ಲಿವರೆಗೆ ನಾವು ರೈತರಿಗೆ ಬೆನ್ನೆಲುಬಾಗಿ ನಾವು ನಿಲ್ತೇವೆ. ರೈತರು ನಿಮ್ಮ ಮುಂದೆ ನಡ್ರಿ, ನಿಮ್ಮನ್ನ ನಾವು ವಕೀಲರಿದೇವು. ಏನಾದ್ರೂ ನಿಮ್ಮ ಮೇಲೆ ಸರ್ಕಾರದವರು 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 ಏನಾದ್ರು ನಿಮ್ಮ ಮೇಲೆ ನಿಮ್ಮಲ್ಲಿ ಏನಾದ್ರು ಜಬರಸ್ತಿ ಮಾಡಿ ಜಬರನ್ ಮಾಡಿ ಏನಾದ್ರು ಕೇಸ್ಗೆ ಸಾಗಕ್ಕೆ ಪ್ರಯತ್ನ ಮಾಡಿದಲ್ಲಿ ನಾವು ವಕೀಲರು ನಿಮ್ಮ ಕೇಸನ್ನು ಪುಕ್ಸಟೆ ನಡೆಸ್ತೇವೆ ಅಂತ ಈ ಒಂದು ಒಂದ್ ರೂಪಾಯಿ ಫೀ ನಾನು ನಿಮ್ ಕಡೆ ತೊಗೊಳಂಗಿಲ್ಲ, ನಿಮ್ ಬೆನ್ನೆಲುಬಾಗಿ ನಿಲ್ತೀವಿ. ಯಾವುದೇ ನಿಮ್ಮ ಸಿವಿಲ್ ಕೇಸ್ ಹಾಕ್ಲಿ, ಕ್ರಿಮಿನಲ್ ಕೇಸ್ ಹಾಕ್ಲಿ, ನಾವೆಲ್ಲ ವಕೀಲರ ಸಂಘದವರು, ಹುಕ್ಕೇರಿ ವಕೀಲರವರಾಗ್ಬೋದು, ಸಂಕೇಶ್ವರದ ಆಗ್ಬೋದು, ಸುತ್ತಮುತ್ತ ಏನೋ ಬಾರಸೇನವರು ಅವ್ರಿಗೆಲ್ಲರೂ ನಾವು ಕರೆ ಕೊಡ್ತೀವಿ.
ಸರ್ ಸರ್ ಎಲ್ಲಿ ಅದಾವ? ಹಾ, ಬ ನಮ್ಮ ಎಲ್ಲಾರು ಬಂದಾರ ಸರ್. ನಾವ್ ಇಲ್ಲಿ ಸರ್ಕಲ್ದಾಗ ಅದಾವ ಸರ್. ಹ್ಞೂ ಸರ್, ಬಂದಾರ ಸರ್ ಎಲ್ಲಾರು.
ವಕೀಲರ ಪರವಾಗಿ ನೀವು ಫ್ರೀಯಾಗಿ ವಕೀಲ ವಕೀಲ ಪತ್ರ ಸಲ್ಲಿಸಿ ಅವ್ರಿಗೆ ನಾವು ಬೆನ್ನೆಲುಬಾಗಿ ನಿಲ್ತೇವೆ ಅಂತ ಹೇಳ್ತಾ ಈ ಒಂದು ಸಮಾರಂಭದಲ್ಲಿ ನಾವು ಈ ಒಂದು ಪ್ರತಿಭಟನೆ ಪಾಲ್ಗೊಂಡಿದ್ದೇವೆ.
ನಲ್ವತ್ತು ಮಂದಿ ಇಲ್ಲಿ ಸರ್ಕಲ್ದಾಗ ಅದ. ಹ್ಞೂ, ಇಲ್ಲೇ ಅದಾವ ಸರ್ ಸರ್ಕಲ್ದಾಗ. ಹ್ಞೂ ಸರ್, ಬರ.
ಧನ್ಯವಾದಗಳು.